ಮಕ್ಕಳೇ, ಅಕ್ಬರ್ ರಾಜನಿಗೆ ಒಮ್ಮೆ ಒಂದು ಕಾರ್ಯಕ್ರಮದಲ್ಲಿ ಸುಂದರವಾದಂತಹ ಗಿಳಿಯೊಂದನ್ನು ಒಬ್ಬರು ಉಡುಗೊರೆಯಾಗಿ ನೀಡಿದ್ದರಂತೆ. ತುಂಬ ಸುಂದರವಾದಂತಹದ್ದು, ಮಾತನಾಡುತ್ತಿತ್ತು. ಗಿಳಿಯ ಮಾತು ಕೇಳುವುದಂದರೆ ಅಕ್ಬರರಿಗೆ ಎಲ್ಲಿಲ್ಲದ ಸಂತೋಷ. ಹಾಗಾಗಿ ತುಂಬ ಪ್ರೀತಿಯಿಂದ ಆ ಗಿಳಿಯನ್ನು ನೋಡಿಕೊಳ್ತಾ ಇದ್ದರು. ಗಿಳಿಗೆ ರಾಜೋಪಚಾರವನ್ನೇ ಮಾಡಿದ್ದರು. ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದರು. ಹಣ್ಣು ಹಂಪಲುಗಳಿರಲಿ, ಕುಡಿಯುವುದಕ್ಕೆ ಇರಲಿ, ಮಲಗುವುದಕ್ಕೆ, ಹಾರಾಡುವುದಕ್ಕೆ ಎಲ್ಲ ರಾಜರ ವ್ಯವಸ್ಥೆ ಹಾಗಿತ್ತು. ಮತ್ತು ಅದಕ್ಕೆ ಯಾವುದೇ ರೀತಿಯ ನೋವಾಗಬಾರದು ಎಂದು ಅದನ್ನು ಸಾಕುವವರಿಗೆಲ್ಲ ಹೇಳಿದರಂತೆ. ಅದಲ್ಲದೆ ಯಾರಾದರೂ ಈ ಗಿಳಿಯು ಸತ್ತಿದೆ ಎಂದು ನನ್ನಲ್ಲಿ ಬಂದು ಹೇಳಿದರೆ ಅವರ ಶಿರಚ್ಛೇದನವನ್ನು ಮಾಡಿಸುತ್ತೇನೆ ಎಂದು ಹೇಳಿದ್ರಂತೆ. ಅಷ್ಟು ಪ್ರೀತಿಯಿಂದ, ಅಷ್ಟು ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು ಅಂತ. ಸೇವಕರು ಗಿಳಿಯನ್ನು ರಾಜರು ಹೇಳಿದ ಕಾರಣದಿಂದ ಎಚ್ಚರಿಕೆಯಿಂದ ನೋಡಿಕೊಂಡರು. ತುಂಬ ಪ್ರೀತಿಯಿಂದ, ತುಂಬ ವ್ಯವಸ್ಥೆಯನ್ನು ಅಷ್ಟು ಚೆನ್ನಾಗಿ ಮಾಡಿ ನೋಡಿಕೊಂಡರು. ಆದರೆ ಎಲ್ಲರಿಗೂ ವಯಸ್ಸಾದ ಹಾಗೆ ಗಿಳಿಗೂ ಕೂಡ ವಯಸ್ಸಾಗುತ್ತಾ ಬಂತು. ಒಂದು ದಿನ ಗಿಳಿ ವೃದ್ಧಾಪ್ಯದಿಂದಲೇ ತೀರಿಕೊಂಡಿತು. ಪಾಪ ಸೇವಕರು ಏನು ಮಾಡ್ಯಾರು, ಈಗ ಹೋಗಿ ಹೇಳಿದರೆ ತಮ್ಮ ಶಿರಚ್ಛೇದನ ಮಾಡ್ತಾನೆ ರಾಜ. ಹೇಳದೇ ಇದ್ದರೂ ಆಗುವ ಹಾಗಿಲ್ಲ. ಇಂತಹ ಸಂದರ್ಭದಲ್ಲಿ ನಮಗೆ ಬೀರ್ಬಲ್ಲರೇ ಪರಿಹಾರವನ್ನು ಸೂಚಿಸಬಲ್ಲರು ಎಂದು ಲಘು ಬಗೆಯಿಂದ ಬೀರ್ಬಲ್ಲಿದ್ದಲ್ಲಿ ಹೋಗ್ತಾರೆ. ಬೀರ್ಬಲ್ಲ ಕೂಡಲೇ ಹೇಳ್ತಾನೆ ಅವರಿಗೆ, ಏನು ಹೆದರಬೇಡಿ, ನಾನೇ ಉತ್ತರ ಕೊಡ್ತೇನೆ ರಾಜರಿಗೆ ಎಂಬುದಾಗಿ ಹೇಳಿದಂತಹ ಬೀರ್ಬಲ್ಲ ನೇರವಾಗಿ ರಾಜನ ಆಸ್ಥಾನಕ್ಕೆ ಹೋಗ್ತಾನೆ. ರಾಜ ಕೇಳಿದ, ಏನು ಬೀರ್ಬಲ್ರೆ ಈ ಸಂದರ್ಭದಲ್ಲಿ ಬಂದಿರಲ್ಲ? ಹೌದು ಮಹಾಪ್ರಭು, ನಿಮ್ಮಲ್ಲಿ ಗಿಳಿಯ ಬಗ್ಗೆ ಮಾತನಾಡಬೇಕಾಗಿತ್ತು. ಯಾವ ಮತ್ತು ಏನು ಗಿಳಿಯ ವ್ಯವಸ್ಥೆಗಾಗಿ ಕೊಟ್ಟಂತಹ ಹಣ ಸಾಕಾಗುವುದಿಲ್ವೇ? ಖರ್ಚು ವೆಚ್ಚಕ್ಕೆ ಸಾಕಾಗುವುದಿಲ್ವೇ?
ಇಲ್ಲ ಇಲ್ಲ, ಹಾಗೇನಿಲ್ಲ. ಬೀರ್ಬಲ್ ಹೇಳಿದ, ಸ್ವಾಮಿ, ಗಿಳಿ ಕೆಲವು ದಿನಗಳಿಂದ ಆಹಾರವನ್ನು ತಿನ್ನುತ್ತಿಲ್ಲ, ಹಣ್ಣು ಹಂಪಲುಗಳನ್ನು ತಿನ್ನುತ್ತಿಲ್ಲ, ಈಗಲೂ ಕೂಡ ಹಣ್ಣು ಹಂಪಲುಗಳನ್ನು ತಿನ್ನುತ್ತಿಲ್ಲ. ಅಕ್ಬರ್ ಕೇಳಿದ, ನೀರಾದರೂ ಕುಡಿಯುತ್ತದೆಯೇ? ಬೀರ್ಬಲ್ ಹೇಳ್ತಾನೆ, ಒಂದು ತೊಟ್ಟು ನೀರನ್ನೂ ಕೂಡ ಕುಡಿಯುತ್ತಿಲ್ಲ ಮಹಾಪ್ರಭು, ಬಾಯನ್ನೇ ತೆರೆಯುವುದಿಲ್ಲ, ಏನನ್ನೂ ತೆಗೆದುಕೊಳ್ಳುವುದಿಲ್ಲ. ಅಕ್ಬರ್ ಮತ್ತೆ ಕೇಳಿದ, ಹಾಗಿದ್ರೆ ಉಸಿರಾದರಾದರೂ ಆಡ್ತದೆಯೇ, ಉಸಿರಾಡ್ತದೆಯೇ ಗಿಳಿ? ಆಗ ಬೀರ್ಬಲ್ ಹೇಳ್ತಾನೆ, ಉಸಿರು ಆಡುತ್ತಿಲ್ಲ ಮಹಾಪ್ರಭು. ಆಗ ಅಕ್ಬರ್ ಹೇಳಿದ, ಏನು ಹಾಗಾದರೆ ಗಿಳಿ ಸತ್ತಿರುವುದೇ? ಬೀರ್ಬಲ್ ಹೇಳ್ತಾನೆ, ಸ್ವಾಮಿ, ನಿಮ್ಮಲ್ಲಿ ನಾನು ಗಿಳಿ ಸತ್ತಿರುವುದೆಂದು ಹೇಳಲಾರೆ, ಹೇಳಲಿಲ್ಲ. ಆದ್ದರಿಂದ ನೀವು ಹೇಳಿದ ಹಾಗೆ ನನ್ನನ್ನು ಶಿರಚ್ಛೇದನವನ್ನೂ ಮಾಡಬಾರದು, ನನ್ನನ್ನು ಗಲ್ಲಿಗೂ ಏರಿಸಬಾರದು ಎಂದು ಬೀರ್ಬಲ್ ಹೇಳಿದಾಗ ಅಕ್ಬರನಿಗೆ ತನ್ನ ತಪ್ಪಿನ ಅರಿವಾಗ್ತದೆ, ಯಾವ ವಿಷಯದಲ್ಲಿ ತಾನು ಇಂತಹ ಕಠೋರವಾದ ಶಿಕ್ಷೆಯನ್ನು ಕೈಗೊಂಡೆ ಎಂಬುದಾಗಿ. ಒಂದು ವೇಳೆ ಸೇವಕರೇ ಬಂದು ಗಿಳಿ ಸತ್ತಿದೆ ಅಂತ ಹೇಳಿದರೆ ತಾನು ಅವರ ಶಿರಚ್ಛೇದನವನ್ನು ಮಾಡುತ್ತಿದ್ದೆ. ಆದರೆ ಬೀರ್ಬಲನ ಉಪಾಯವಾಗಿ ಸತ್ತಿದೆ ಹೇಳುವುದಕ್ಕಿಂತ ಬೇರೆ ರೀತಿಯಲ್ಲಿ ಸತ್ತ ವಿಷಯವನ್ನೇ ಹೇಳಿದ ಮಹಾಜಾಣ ಅವನು ಅಂಥೇಳಿ ಬೀರ್ಬಲ್ನ ಬಗ್ಗೆ ಹೊಗಳುತ್ತಾನೆ. ಸೇವಕರು ಬೀರ್ಬಲನನ್ನು ತಮ್ಮನ್ನು ಶಿರಚ್ಛೇದನ ಮಾಡುವುದರಿಂದ ಬಚಾವು ಮಾಡಿದ ಎಂಬುದಾಗಿ ನೆನೆಯುತ್ತಾ ನಿಟ್ಟುಸಿರನ್ನು ಬಿಡುತ್ತಾ ಅವರು ತಮ್ಮ ಮನೆಗೆ ಹೋಗ್ತಾರೆ. ಇದು ಒಂದು ಕತೆ. VN Bhagwat, Barballi.